Hey guys, welcome back to Akshara Academy. FDA ಮತ್ತು SDA ಸೀರೀಸ್ನಲ್ಲಿ ನಮ್ಮ ಅಕ್ಷರ ಅಕಾಡೆಮಿಯಿಂದ ಬರ್ತಿರೋ ಇದು ಮೂರನೇ ವಿಡಿಯೋ. ಮೊದಲನೇ ವಿಡಿಯೋ ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಮಾಡಿದ್ವಿ, ಎರಡನೇ ವಿಡಿಯೋ ಕನ್ನಡ ಪೇಪರ್ ಬಗ್ಗೆ ಮಾಡಿದ್ವಿ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆಂದರೆ, ಕನ್ನಡ ಪೇಪರ್ ಮೇಲೆ ವಿಡಿಯೋ ಮಾಡಿದ ರೀತಿ GK paper ಮೇಲೂ ಮಾಡಿ ಅಂತ ಹೇಳಿದರು. ಸೊ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ಸಾಮಾನ್ಯ ಅಧ್ಯಯನ GK paper ಮೇಲಿರುತ್ತೆ. ಆ್ಯಂಡ್ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಸರ್ ನಂದು ಕನ್ನಡ 90 ಆಗಿದೆ, 85 ಆಗಿದೆ, ಬಟ್ GK paper ಮಾತ್ರ 40, 42 ಅಲ್ಲಿದೆ ಅಂತಾರೆ. ಇದಕ್ಕೆ ಮೇನ್ ರೀಸನ್ ಏನಂದರೆ, ನಾವು ಒಂದನ್ನು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಬೇಕಾಗಿರೋದೇನೆಂದರೆ, ನೀವು ಬರೀತಿರೋದು PC ಅಥವಾ PSI exam ಅಲ್ಲ, ನೀವು ಬರೀತಿರೋದು KPSC ಮುಖಾಂತರ ನಡೆಯೋ FDA ಮತ್ತು SDA exams. ಇದರ ಗುಣಮಟ್ಟ ಹೇಗಿರುತ್ತೆ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಠಿಣ ಎಕ್ಸಾಮ್ ಅಂದರೆ KAS. ಆ KAS ಎಕ್ಸಾಮ್ಸ್ನ ಬಿಟ್ಟು ಬೇರೆ ಯಾವ್ದಾರು ಎಕ್ಸಾಮ್ ಟಫ್ ಇರುತ್ತೆ ಅಂದರೆ ಅದು FDA ಮತ್ತು SDA ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ನಿಮ್ಮ ತಯಾರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಯಾವ್ದಾರ ಒಂದು ಪಾಯಿಂಟಲ್ಲಿ ನಿಮಗೆ ಹೆಲ್ಪ್ ಆಗ್ಬೋದು. ಸೊ ಗೈಸ್, ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಅಪ್ಡೇಟ್ಗಾಗಿ ಅಥವಾ ಕರೆಂಟ್ ಅಫೇರ್ಸ್ನ ಡೈಲಿ ಅಪ್ಡೇಟ್ಗಾಗಿ ನಮ್ಮ ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ID ಯಾವುದಂದರೆ ಅಕ್ಷರ ಅಕಾಡೆಮಿ 515 ಅಂತ ಟೈಪ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಸೊ ಗೈಸ್, FDA ಮತ್ತು SDA GK paper pattern ಹೇಗಿರುತ್ತೆ ಅಂದರೆ, 35ರಿಂದ 40% ಪ್ರಶ್ನೆಗಳು ಸ್ಟೇಟ್ಮೆಂಟ್ ರೀತಿಯಲ್ಲಿರುತ್ತೆ. ಆ್ಯಂಡ್ ಇನ್ನು 10% ಪ್ರಶ್ನೆಗಳು ಮ್ಯಾಚ್ the following ರೀತಿಯಲ್ಲಿ ಇರುತ್ತೆ. ಉಳಿದ 50% ಪ್ರಶ್ನೆಗಳು ಮಾತ್ರ ನಿಮಗೆ ಡೈರೆಕ್ಟ್ ಕ್ವಶನ್ ಕೇಳಿರ್ತಾರೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ, ಇದಕ್ಕೆ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕಿಂಗ್ ಇರಲ್ಲ. ಆ್ಯಂಡ್ ಈ GK ಪೇಪರ್ನ ಸಿಲೆಬಸ್ ಹೇಗಿರುತ್ತೆ, ಯಾವ ಯಾವ ಟಾಪಿಕ್ಸ್ ಕವರ್ ಆಗಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ history, geography, constitution, science, economics, mental ability ಮತ್ತು ಕರೆಂಟ್ ಅಫೇರ್ಸ್, ಇಷ್ಟು ವಿಷಯಗಳ ಮೇಲೆ ನಿಮಗೆ 100 ಅಂಕಗಳು ಬರುತ್ತೆ. ಆ್ಯಂಡ್ ನಾವಿವತ್ತು ಈ ಒಂದೊಂದು ಟಾಪಿಕ್ಸ್ನ ಪರ್ಟಿಕ್ಯುಲರಾಗಿ ತೊಗೊಂಡು ಅದರಲ್ಲಿ ಯಾವ ಬುಕ್ಸ್ನ ನೀವು ಓದಬೇಕು ಆ್ಯಂಡ್ ಅದರಲ್ಲಿ ಬರುವಂಥ ಮೇನ್ ಟಾಪಿಕ್ಸ್ ಯಾವುದು ಅಂತ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟು ಸಬ್ಜೆಕ್ಟ್ ಕವರ್ ಆಗುತ್ತೆ ಇವತ್ತು. ಸೊ ಗಾಯ್ಸ್, ಮೊದಲಿಗೆ ನಾವು ಹಿಸ್ಟರಿ ಬಗ್ಗೆ ತಿಳ್ಕೊಬೇಕಾದ್ರೆ ನೋಡಿ, ಹಿಸ್ಟರಿನ ನಾವು ಮೂರು ಭಾಗವಾಗಿ ಡಿವೈಡ್ ಮಾಡ್ಬೋದು. ಯಾವುದಂದರೆ ಪ್ರಾಚೀನ ಇತಿಹಾಸ, ಮಧ್ಯಕಾಲೀನ ಇತಿಹಾಸ ಮತ್ತು ಆಧುನಿಕ ಭಾರತದ ಇತಿಹಾಸ. ಈ ಮೂರು ಭಾಗಗಳಲ್ಲೂ ಕ್ವಶನ್ಸ್ ಬರುತ್ತೆ. ಆ್ಯಂಡ್ ನಿಮಗೆ ಹಿಸ್ಟರಿಲಿ ಕನಿಷ್ಠ ಅಂದರೂ 12ರಿಂದ 15 ಅಂಕ ಗ್ಯಾರಂಟಿ ಬರುತ್ತೆ. ಒಂದೊಂದು ಬಾರಿ 20 ಮಾರ್ಕ್ಸ್ ತನಕ ಕೇಳಿರ್ತಾನೆ.
ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಯಾವ ಯಾವ ಟಾಪಿಕ್ ಕವರ್ ಆಗುತ್ತೆ ಅಂದರೆ ಹರಪ್ಪ ನಾಗರಿಕತೆ, ಬುದ್ಧ ಮತ್ತು ಮಹಾವೀರ, ಮೌರ್ಯ ವಂಶ, ಗುಪ್ತ ವಂಶ, ಹರ್ಷವರ್ಧನ ಮತ್ತು ನಮ್ಮ ಕರ್ನಾಟಕದ ಇತಿಹಾಸ. ಇಷ್ಟು ಮೇನ್ ಟಾಪಿಕ್ಸು ನಿಮಗೆ ಪ್ರಾಚೀನ ಇತಿಹಾಸದಲ್ಲಿ ಕವರ್ ಆಗುತ್ತೆ. ಮಧ್ಯಕಾಲೀನ ಇತಿಹಾಸದಲ್ಲಿ ನೀವು ಓದಬೇಕಾಗಿರೋ ಟಾಪಿಕ್ ಯಾವುದಂದರೆ ಭಾರತಕ್ಕೆ ಅರಬ್ಬರ ಆಗಮನ, ದೆಹಲಿ ಸುಲ್ತಾನ್ಸ್, ಮೊಘಲ್, ರಜಪೂತರು ಮತ್ತು ಶಿವಾಜಿ. ಇಷ್ಟು ಟಾಪಿಕ್ಸ್ ನಿಮಗೆ ಮಧ್ಯಕಾಲೀನ ಭಾರತದಲ್ಲಿ ಕಂಡುಬರುತ್ತದೆ. ಆ್ಯಂಡ್ ಹಿಸ್ಟರಿ ವಿಷಯದಲ್ಲಿ ಅತ್ಯಂತ ಹೆಚ್ಚು ಮಾರ್ಕ್ಸ್ ಕೇಳೋದು ಆಧುನಿಕ ಭಾರತದ ಇತಿಹಾಸ ವಿಷಯದಲ್ಲಿ. ಆ್ಯಂಡ್ ಇದರಲ್ಲಿ ನಿಮಗೆ ಭಾರತದ ಪುನರುಜ್ಜೀವನ, ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಭಾರತದ ಸ್ವತಂತ್ರ ಸಂಗ್ರಾಮ ಆ್ಯಂಡ್ ಗಾಂಧಿ ಯುಗ, ಇಷ್ಟು ಟಾಪಿಕ್ಸಲ್ಲಿ ಮೇಜರಾಗಿ ಕ್ವಶನ್ಸ್ ಕವರ್ ಆಗುತ್ತೆ ಹಿಸ್ಟ್ರಿಲಿ. ಅಂದರೆ 15 ಕ್ವಶನ್ ಇದ್ದರೆ ಅದರಲ್ಲಿ ನಿಮಗೆ 8ರಿಂದ 9 ಕ್ವಶನ್ ಇದರಲ್ಲೇ ಬಂದಿರುತ್ತೆ. ಸೊ ಇದು ಇಂಪಾರ್ಟೆಂಟ್ ಟಾಪಿಕ್ ಇದು. ಸೊ ಹಿಸ್ಟರಿಗೆ ಸಿಲೆಬಸ್ ನೋಡಿದ್ವಿ, ಟಾಪಿಕ್ಸ್ ನೋಡಿದ್ವಿ. ಸೊ ಅದ್ರಿಗೆ ರಿಲೇಟೆಡ್ ಆಗಿ ಯಾವ ಬುಕ್ಸ್ನ ಓದಬೇಕು ಅಂದರೆ ಪ್ರಾಚೀನ ಇತಿಹಾಸ ಮತ್ತು ಮಧ್ಯಕಾಲೀನ ಇತಿಹಾಸಕ್ಕೆ ಸದಾಶಿವ ಅವರು ಬರೆದಿರುವ ಭಾರತದ ಇತಿಹಾಸ ಸದಾಶಿವ, ಈ ಬುಕ್ಸ್ನ ಓದಿ. ಆ್ಯಂಡ್ ಪರ್ಟಿಕ್ಯುಲರಾಗಿ ಆಧುನಿಕ ಭಾರತದ ಇತಿಹಾಸಕ್ಕೆ ಬಿಪಿನ್ ಚಂದ್ರ ಅವರು ಬರೆದಿರುವ ಬುಕ್ಸ್ನ ಓದಿ. ಈ ಎರಡೂ ಬುಕ್ಸು ಹಿಸ್ಟರಿಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ರೀವಿಯಸ್ ಎಕ್ಸಾಮ್ಸಲ್ಲಿ ಈ ಬುಕ್ಸಲ್ಲಿ ತುಂಬ ಕ್ವಶನ್ಸ್ ಬಂದಿದೆ. And next major topic question ಪೇಪರಲ್ಲಿ ಕವರ್ ಆಗೋದಂದರೆ ಜಿಯೋಗ್ರಫಿ, ಭೂಗೋಳಶಾಸ್ತ್ರ. ಜಿಯೋಗ್ರಫಿಲಿ ನೀವು ಅದನ್ನು ಕೂಡ ಮೂರು ಪಾರ್ಟಾಗಿ ಡಿವೈಡ್ ಮಾಡ್ಬೋದು. ಒಂದು ಭಾರತದ ಭೂಗೋಳ, ಎರಡನೇದು ಕರ್ನಾಟಕದ ಭೂಗೋಳ, ಮೂರನೇದು ಪ್ರಾಕೃತಿಕ ಭೂಗೋಳ. ಇಷ್ಟು ಟಾಪಿಕ್ ಮೇಲೆ ಕ್ವಶನ್ಸ್ ಬರುತ್ತೆ ನಿಮಗೆ. ಜಿಯೋಗ್ರಫಿಲಿ FDA ಮತ್ತು SDA ಪರೀಕ್ಷೆಯಲ್ಲಿ ಕನಿಷ್ಠ 8ರಿಂದ 10 ಅಂಕ ಗ್ಯಾರಂಟಿ ಬರುತ್ತೆ. ಜಿಯೋಗ್ರಫಿಗೆ ಬೆಸ್ಟ್ ಮೆಟೀರಿಯಲ್ ಯಾವುದಂದರೆ ರಂಗನಾಥ್ ಅವರು ಬರೆದಿರೋ ಭಾರತದ ಪ್ರಾದೇಶಿಕ ಭೂಗೋಳ ಮತ್ತು ಆರ್ಥಿಕ ಭೂಗೋಳ ಅಂತ ಒಂದು ಬುಕ್ ಇದೆ. ಇದನ್ನು ರೆಫರ್ ಮಾಡಿ. ಆಲ್ಮೋಸ್ಟ್ ಆಲ್ KPSCಯ FDA ಮತ್ತು SDA ಪರೀಕ್ಷೆಗಳಲ್ಲಿ ಕೇಳೋ ಜಿಯೋಗ್ರಫಿ ಕ್ವಶನ್ಸ್ ಈ ಬುಕ್ಕಲ್ಲಿ ಕವರ್ ಆಗಿರುತ್ತೆ. ಮೂರನೇ ಟಾಪಿಕ್ ಯಾವುದಂದರೆ ಸಂವಿಧಾನ, ಕಾನ್ಸ್ಟಿಟ್ಯೂಷನ್. ಆ್ಯಂಡ್ ಇದರಲ್ಲಿ ನಿಮಗೆ ಪ್ರಸ್ತಾವನೆ, ಸಂವಿಧಾನದ ರಚನೆ, ಮೂಲಭೂತ ಹಕ್ಕುಗಳು, ರಾಷ್ಟ್ರಪತಿಗಳು, ರಾಜ್ಯಸಭೆ ಮತ್ತು ಲೋಕಸಭೆ, ರಾಜ್ಯಪಾಲರು, ಚುನಾವಣೆ ಮತ್ತು ಪ್ರಮುಖ ತಿದ್ದುಪಡಿಗಳು, ಈ ವಿಷಯಗಳ ಮೇಲೆ ನಿಮಗೆ ಪ್ರಶ್ನೆಗಳು ಬರುತ್ತೆ. ಅರೌಂಡ್ ನಿಮಗೆ ಸಂವಿಧಾನ 8ರಿಂದ 10 ಮಾರ್ಕ್ಸ್ ಅಂತೂ ಗ್ಯಾರಂಟಿ ಬರುತ್ತೆ. ಸಮ್ಟೈಮ್ಸ್ 10ರಿಂದ 12 ಮಾರ್ಕ್ಸ್ ಕೂಡ ಬರುತ್ತೆ.
ಸಂವಿಧಾನಕ್ಕೆ ಬೆಸ್ಟ್ ಮೆಟೀರಿಯಲ್ ಅಂದರೆ considering KPSC exams, PS Gangadhar ಅಂತ ಒಂದು ಬುಕ್ ಇದೆ, ಸ್ಪರ್ಧಾ ಚೈತ್ರ ಅವ್ರ ಪಬ್ಲಿಕೇಶನ್ನು. ಅದು ನಿಮಗೆ KPSC ಎಕ್ಸಾಮ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ತುಂಬ ಬುಕ್ಸ್ ಇದ್ದಾವೆ, ಬಟ್ ನೀವು KPSC ಪ್ಯಾಟರ್ನ ಕನ್ಸಿಡರ್ ಮಾಡಿದ್ರೆ PS Gangadhar ಅವ್ರ ಬುಕ್ಕು ಬೆಸ್ಟ್ ಬುಕ್. ಮುಂದಿನ ವಿಷಯ ತುಂಬ ಜನ ಹುಡುಗರಿಗೆ ಟಫ್ ಅನ್ಸೋ ವಿಷಯ, ಜನರಲ್ ಸೈನ್ಸ್, ವಿಜ್ಞಾನ. ಸೊ ಇದರಲ್ಲಿ ಕೂಡ ಬಯಾಲಜಿ, ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಈ ಮೂರುಗಳ ಮೇಲೂ ಕ್ವಶನ್ಸ್ ಬರುತ್ತೆ. ಆ್ಯಂಡ್ ನಿಮಗೆ ಸೈನ್ಸ್ನಲ್ಲಿ ಆಲ್ಮೋಸ್ಟ್ 8ರಿಂದ 10 ಕ್ವಶನ್ ಗ್ಯಾರಂಟಿ ಬರುತ್ತೆ. ಅದರಲ್ಲಿ ದೈನಂದಿನ ಜೀವನದಲ್ಲಿ ವಿಜ್ಞಾನ ಅನ್ನೋದೇ ಜಾಸ್ತಿ ಬರುತ್ತೆ ನಿಮಗೆ. ಅಂದರೆ ಅಪ್ಲಿಕೇಬಲ್ ಕ್ವಶನ್ಸು ಜಾಸ್ತಿ ಇರುತ್ತೆ ಸೈನ್ಸಲ್ಲಿ. ಸೈನ್ಸಿಗೆ ಬೆಸ್ಟ್ ಮೆಟೀರಿಯಲ್ ಅಂದರೆ ತುಂಬ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಏಕೆಂದರೆ ಸೈನ್ಸು ಎಷ್ಟೇ ಓದಿದ್ರೂ ಮುಗಿದಿರೋ ಟಾಪಿಕ್ ಅದು. ಆ್ಯಂಡ್ ನಿಮಗೆ ತುಂಬ ಈಸಿಯಾಗಿ ಬೇಗ ಅರ್ಥ ಆಗೋ ರೀತಿ ಒಂದು ಬುಕ್ ಇದೆ, ಅದಂದರೆ KM Suresh ಅವ್ರು ಬರೆದಿರೋ ಸ್ಪರ್ಧಾ ವಿಜೇತ ಪಬ್ಲಿಕೇಶನ್ ಅವ್ರದ್ದು ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ. ಈ ಬುಕ್ನ ರೆಫರ್ ಮಾಡಿ, ಈಸಿಯಾಗಿ ಅರ್ಥ ಆಗುತ್ತೆ. ಆ್ಯಂಡ್ ತುಂಬ ಕ್ವಶನ್ಸು ಬಂದಿದೆ ಈ ಬುಕ್ಕಿಂದ. ಸೊ ಸೈನ್ಸಿಗೆ KM Suresh ಅವ್ರದ್ದು ಸ್ಪರ್ಧಾ ವಿಜೇತ ಅವ್ರ ಪಬ್ಲಿಕೇಶನ್ನು ಸಾಮಾನ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ. ಮುಂದಿನ ವಿಷಯ ಯಾವುದಂದರೆ ಎಕನಾಮಿಕ್ಸ್, ಅರ್ಥಶಾಸ್ತ್ರ. ಇದರಲ್ಲಿ ನಿಮಗೆ ಭಾರತದ ಆರ್ಥಿಕ ವ್ಯವಸ್ಥೆ, RBI, SEBI, stock exchange ಇದ್ರ ಮೇಲೆ ಕ್ವಶನ್ಸ್ ಬರುತ್ತೆ. ಆ್ಯಂಡ್ 70% ಹುಡುಗರು ಈ ಟಾಪಿಕ್ಸ್ನ ಬಿಡ್ತಾರೆ, ಓದಲ್ಲ ಎಕನಾಮಿಕ್ಸ್ನ. ಬಟ್ KPSCಲಿ ನಿಮಗೆ ಸ್ಕೋರ್ ಆಗಬೇಕು ಅಂದರೆ ಎಕನಾಮಿಕ್ಸ್ನ ಬಿಡಬೇಡಿ. ಇದರಲ್ಲಿ ನಿಮಗೆ ಅವರೇಜಾಗಿ 5ರಿಂದ 7 ಕ್ವಶನ್ಸ್ ಬರುತ್ತೆ. ಬಟ್ ಒಂದೊಂದು ಸಲ 12ರಿಂದ 15 ಕ್ವಶನ್ಸ್ ಕೂಡ ಬಂದಿದೆ ಎಕನಾಮಿಕ್ಸಲ್ಲಿ. ಎಕನಾಮಿಕ್ಸ್ಗೆ ಬೆಸ್ಟ್ ಮೆಟೀರಿಯಲ್ ಅಂದರೆ HRK ಅವ್ರು ಬರೆದಿರೋಂಥ ಭಾರತದ ಆರ್ಥಿಕತೆ ಅಂತ ಒಂದು ಬುಕ್ ಇದೆ. ಸಿಂಪಲ್ ಆಗಿದೆ ಬುಕ್ಕು, ಇದನ್ನ ಲೈಟಾಗಿ ನೋಡ್ಕೊಳ್ಳಿ. ಆ್ಯಂಡ್ ಆಲ್ಮೋಸ್ಟ್ ಎಕನಾಮಿಕ್ಸ್ ಕ್ವಶನ್ ನಿಮಗೆ ಕರೆಂಟ್ ಅಫೇರ್ಸಲ್ಲೇ ಕವರ್ ಆಗಿರುತ್ತೆ. ಸೊ ಎಕನಾಮಿಕ್ಸ್ಗೆ ಬುಕ್ ಓದ್ತೀನಿ ಅನ್ನೋರು HRK ಅವ್ರು ಬರೆದಿರುವಂಥ ಭಾರತದ ಆರ್ಥಿಕತೆ ಬುಕ್ನ ರೆಫರ್ ಮಾಡಿ. ಸೊ ಮೆಂಟಲ್ ಎಬಿಲಿಟಿ, ಮಾನಸಿಕ ಸಾಮರ್ಥ್ಯ. ಈ ಟಾಪಿಕ್ಕು FDA ಮತ್ತು SDA ಒಂಥರ ಗ್ಯಾಂಬ್ಲಿಂಗ್ ಇದ್ದಂಗೆ. ಒಂದೊಂದು ಸಲ 1 ಮಾರ್ಕ್ಸ್ ಕೂಡ ಕೇಳಲ್ಲ, ಒಂದೊಂದು ಸಲ 8ರಿಂದ 10 ಮಾರ್ಕ್ಸ್ ಕೇಳ್ತಾನೆ. ಸೊ ಯಾವುದಕ್ಕೂ ನೀವು ಮೆಂಟಲ್ ಎಬಿಲಿಟಿನ ಓದ್ಕೊಂಡ್ರೆ ಬೆಸ್ಟು, ಯಾಕೆಂದರೆ ಯಾವಾಗ ಯಾವ ರೀತಿ ಕ್ವಶನ್ ಪೇಪರ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಅದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುದಂದರೆ ಸರಾಸರಿ, ರೈಲು, ಕೆಲಸ ಮತ್ತು ಸಮಯ, ಕ್ಯಾಲೆಂಡರ್ ಮೇಲೆ ಪ್ರಶ್ನೆಗಳು, ರಕ್ತ ಸಂಬಂಧ, ದಿಕ್ಕುಗಳು, ಹೀಗಿರುವ ಒಂದು ಇಂಪಾರ್ಟೆಂಟ್ ಟಾಪಿಕ್ಸ್ನ ಮಾತ್ರ ನೋಡ್ಕೊಳ್ಳಿ. ಆ್ಯಂಡ್ ಇದ್ರ ಮೇಲೆ ನಿಮಗೆ ಕೇಳಿದ್ರೆ 5ರಿಂದ 8 ಮಾರ್ಕ್ಸ್ ಕೇಳ್ತಾನೆ. ಬಟ್ ಒಂದೊಂದು ಸಲ ಮೆಂಟಲ್ ಎಬಿಲಿಟಿ ಮೇಲೆ ಒಂದು ಕ್ವಶನ್ ಕೂಡ ಬಂದಿರಲ್ಲ. ಬಟ್ ಸೇಫರ್ ಝೋನ್ ನೀವು ಮೆಂಟಲ್ ಎಬಿಲಿಟಿನ ನೋಡಿಕೊಂಡ್ರೆ ಒಳ್ಳೆಯದು.
ಯಾರಾದರೂ FDA ಮತ್ತು SDA GK ಪೇಪರ್ನಲ್ಲಿ ಸ್ಕೋರ್ ಮಾಡಬೇಕು ತುಂಬ ಅಂದ್ಕೊಂಡಿರೋರು ಖಂಡಿತವಾಗಿಯೂ ಕರೆಂಟ್ ಅಫೇರ್ಸ್ನ ಬಿಡಬೇಡಿ. GK ಪೇಪರಲ್ಲಿ ನಿಮಗೆ ಸ್ಕೋರಿಂಗ್ ತಂದುಕೊಡೋದೇ ಕರೆಂಟ್ ಅಫೇರ್ಸು. ಆಲ್ಮೋಸ್ಟ್ ನಿಮಗೆ 10ರಿಂದ 15 ಮಾರ್ಕ್ಸಿಗೆ ಕರೆಂಟ್ ಅಫೇರ್ಸ್ ಇದ್ದೇ ಇರುತ್ತೆ. ಅಂದರೆ ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ಕ್ರೀಡೆ, ಪ್ರಶಸ್ತಿ, ಹೀಗೆ ಹಲವಾರು ಟಾಪಿಕ್ಸ್ ಮೇಲೆ ಕರೆಂಟ್ ಅಫೇರ್ಸ್ ಇರುತ್ತೆ. GK ಪೇಪರಲ್ಲಿ ಸ್ಕೋರ್ ಮಾಡಬೇಕು ಅಂದ್ಕೊಂಡಿರೋರು ಕರೆಂಟ್ ಅಫೇರ್ಸ್ನ ಸೀರಿಯಸ್ಸಾಗಿ ಓದಿ. ಕರೆಂಟ್ ಅಫೇರ್ಸ್ಗೆ ಮೆಟೀರಿಯಲ್ಸ್ ಅಂದರೆ ಆಲ್ಮೋಸ್ಟ್ 7ರಿಂದ 8 ಮ್ಯಾಗ್ಝಿನ್ಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ಬಟ್ ನೀವು ತಗೊಳ್ಳೋ ಮ್ಯಾಗ್ಝಿನಲ್ಲಿ ಇರುವಂಥ ಕರೆಂಟ್ ಅಫೇರ್ಸು KPSC ಸ್ಟ್ಯಾಂಡರ್ಡ್ಗೆ ರೀಚ್ ಆಗುತ್ತಾ ನೋಡಿ. ಅದರಲ್ಲಿ ಬೆಸ್ಟ್ ಅಂದರೆ ಸ್ಪರ್ಧಾ ಚೈತ್ರ. ಇನ್ನೂ ಓದ್ತೀನಿ ಅಂದರೆ ಜ್ಞಾನ ಸಾಧನ ಅಂತ ಒಂದು ಮ್ಯಾಗ್ಝಿನ್ ಇದೆ. ಅದನ್ನು ಬರೆದಿರೋರು ಕೂಡ KAS pass ಮಾಡಿರೋ ಅಂತಾರೆ ಬರೆದಿರೋದನ್ನು. ಅದನ್ನು ರೆಫರ್ ಮಾಡಿದ್ರೆ ಒಳ್ಳೆಯದು. ಇಂಗ್ಲೀಷ್ನಲ್ಲಿ ಯಾರಾದರೂ ಓದ್ತೀರಾ ಅಂದರೆ ಒಂದು ವೆಬ್ಸೈಟ್ ಕೊಟ್ಟಿದ್ದೀನಿ ಕೆಳಗಡೆ, ಅದನ್ನು ಲಾಗಿನ್ ಮಾಡಿ ನೋಡಿ, ಅದರಲ್ಲೂ ಕೂಡ ಒಳ್ಳೆ ಇನ್ಫಾರ್ಮೇಷನ್ ಇದೆ. ಸೊ ಟೋಟಲಿ ಕರೆಂಟ್ ಅಫೇರ್ಸ್ಗೆ ಜ್ಞಾನ ಸಾಧನ ಮತ್ತು ಸ್ಪರ್ಧಾ ಚೈತ್ರ. ಇಷ್ಟೆಲ್ಲ ಸಬ್ಜೆಕ್ಟ್ ಆದಮೇಲೆ ಕೂಡ ನಿಮಗೆ ಇನ್ನೂ ಉಳ್ಕೊಳ್ಳುತ್ತೆ ಕ್ವಶನ್ಸು. ಅದೆಲ್ಲಿಂದ ಬರುತ್ತೆ ಅಂದರೆ ಸ್ಟ್ಯಾಟಿಕ್ GK ಅಂತ. ಇದರಲ್ಲಿ ಯಾವ್ದು ಬರುತ್ತೆ ಅಂದರೆ ಪ್ರಮುಖ ದಿನಾಂಕಗಳು, ದೇಶಗಳು, ಕರೆನ್ಸಿಗಳು, ಕ್ರೀಡೆಗಳು ಮತ್ತು ಅದರ ಕಪ್ಗಳು, ದೇಶ ಮತ್ತು ರಾಜಧಾನಿ, ಪ್ರಮುಖ ವ್ಯಕ್ತಿಗಳ ಬಗ್ಗೆ, ಈ ಥರ ಕ್ವಶನ್ಸು ಇದರಲ್ಲಿ ಬರುತ್ತೆ ಸ್ಟ್ಯಾಟಿಕ್ GKಲಿ. ಇದರಲ್ಲೇ ನಿಮಗೆ ಆಲ್ಮೋಸ್ಟು 12ರಿಂದ 16 ಮಾರ್ಕ್ಸ್ ಬರುತ್ತೆ. ಸ್ಟ್ಯಾಟಿಕ್ GKಗೆ ಬೆಸ್ಟ್ ಬುಕ್ ಅಂದರೆ ಮಿಲೇನಿಯಂ ಸಾಮಾನ್ಯ ಅಧ್ಯಯನ. ಇದನ್ನು ರೆಫರ್ ಮಾಡಿ, ಎಲ್ಲ ಥರದ ಇನ್ಫಾರ್ಮೇಷನ್ ಕೂಡ ಇದರಲ್ಲಿ ಸಿಗುತ್ತೆ. ಮಿಲೇನಿಯಂ ಸಾಮಾನ್ಯ ಅಧ್ಯಯನ. ಇವತ್ತಿನ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು FDA ಮತ್ತು SDA prepare ಆಗ್ತಿರೋ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ವಿಡಿಯೋನ. ಕೋಚಿಂಗ್ ಒಂದೇ ಅಲ್ಲ, ಕೋಚಿಂಗ್ ಇಲ್ಲದೇ ಮನೇಲಿ ಕೂಡ ಕೂತು ಎಕ್ಸಾಮ್ ಪಾಸ್ ಮಾಡ್ಬೋದು. ಆ್ಯಂಡ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅಕ್ಷರ ಅಕಾಡೆಮಿ ಫೇಸ್ಬುಕ್ ಪೇಜಲ್ಲಿ ಮೆಸೇಜ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿರೋರು ಅಕ್ಷರ ಅಕಾಡೆಮಿನ ಫಾಲೋ ಮಾಡಿ. And thank you so much for your support. And ನಮ್ಮ ಅಕ್ಷರ ಅಕಾಡೆಮಿಲಿ ಮುಂದೆ ಇನ್ನೂ 18 ವಿಡಿಯೋಗಳು ಬರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ thank you so much, bye.